ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಕಸಬಾ ಹೋಬಳಿ ಸಿದ್ದಾಪುರ ಗ್ರಾಮ ಪಂಚಾಯತಿ ಗುರಮ್ಮನಕಟ್ಟೆಯ ಕರಡಿಗುಟ್ಟೆಯ ಭಾಗದಲ್ಲಿ 10 ವರ್ಷದಿಂದ ಬೆಟ್ಟದ ಭಾಗದ ರೈತ ಜನರು ರಸ್ತೆ ಇಲ್ಲವಾಗಿದ್ದು, ಈ ಹಿಂದೆ 20 ವರ್ಷದ ಹಿಂದೆ ಕಾಲ್ನಡಿಗೆ ದಾರಿ ಹಾಗೂ ಗೋವುಗಳು ಬೆಟ್ಟಕ್ಕೆ ಹೋಗುವುದಕ್ಕೆ ದಾರಿ ಇದ್ದು ಅದು ಈಗ ದಾರಿ ಇಲ್ಲದಂತಾಗಿದೆ. ಅದಲ್ಲದೆ 5 ವರ್ಷದಿಂದ ಮೇಲ್ಭಾಗದ ರೈತರು ದಾರಿ ಇಲ್ಲದ ಕಾರಣ ಬೆಳೆಯನ್ನೇ ಇಡಲು ನಿರಾಕರಿಸಿದ್ದಾರೆ. ಇದರ ಬಗ್ಗೆ ಮಧುಗಿರಿಯ ಸಂಬಂಧಪಟ್ಟ ಅಧಿಕಾರಿಗಳು ಗಮನವಹಿಸಿ ಸೂಕ್ತ ನ್ಯಾಯವನ್ನು ರೈತರಿಗೆ ಅನುವು ಮಾಡಿಕೊಡಬೇಕು.
ಇದ್ರ ಬಗ್ಗೆ ಒಂಚೂರು ಗಮನ ಕೊಟ್ಟು ನಾಳೆ ಸೋಮವಾರ ಅಥವಾ ಮಂಗಳವಾರ ಒಂದು ಮನವಿಯನ್ನು ಕೊಡ್ತೀವಿ. ಅದರ ತಕ್ಕಂತೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸಿ. ಮತ್ತು ಈಗೇನು ಮಳೆಗಾಲ ಆರಂಭ ಆಗಿದೆ, ರೈತರಿಗೆ ತುಂಬ ಕಷ್ಟ. ಇಲ್ಲಿಂದ ಮಳೆ ಬೆಳೆ ಮಾಡ್ಕೋಬೇಕಂದ್ರೆ ದಾರಿದೇ ಸಮಸ್ಯೆಯಿಂದ 4-5 ವರ್ಷದಿಂದ ಯಾರು ಮಳೆ ಬೆಳೆ ಮಾಡ್ದಂಗೆ ಬಿಟ್ಬಿಟ್ಟಿದ್ದಾರೆ. ಸುಮಾರು ಅಂದರೂ ಇಲ್ಲಿರೋದೆಲ್ಲ ದಲಿತರ ಭೂಮಿಗಳು ಹೆಚ್ಚು. ಆಮೇಲೆ ಮೇಲೆ ಸುಮಾರು ಒಂದು 35, 30-35 ಎಕರೆ ಜಮೀನುಗಳಿದ್ದಾವೆ. ಈ ದಾರಿಗಳದ್ದು ಸಮಸ್ಯೆ ಮಾಡ್ಕೊಬಿಟ್ಟಿದ್ದಾರೆ. ಇಲ್ಲಿಂದ ಇಲ್ಲಿಗೆ ಸರ್ಕಾರಿ ಜಾಗಗಳನ್ನೆಲ್ಲ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಒಂಚೂರು ಮಧುಗಿರಿ ತಾಲೂಕು ಆಡಳಿತ ಒಂಚೂರು ಗಮನ ವಹಿಸಿ ಒಂಚೂರು ದಾರಿ ಮಾಡ್ಕೊಕೊಟ್ಟು ರೈತರಿಗೆ ಅನುಕೂಲ ಮಾಡ್ಕೊಕೊಡ್ಬೇಕು. ಮತ್ತು ಇದು ಸರ್ವೆ ನಂಬರ್ ಬಂದು ಇದು ಗ್ರಾಮ ಪಂಚಾಯತಿ ಬಂದ್ಬಿಟ್ಟು ಸಿದ್ದಾಪುರ ಬರ್ತತೆ, ಗುರಮ್ಮನಕಟ್ಟೆ ಗ್ರಾಮಕ್ಕೆ ಬರುತ್ತೆ, ಕರಡಿಗುಟ್ಟೆ ಅಂತೇಳಿ. ಏಕ ಗಿಡ ರಾನ್ವೆ ಕಾಲ ಇದ್ದಿದ್ದು ಅಲ್ಲಿಂದ ಬಿಟ್ಟು ಬೆಟ್ಟದವರೆಗೂ ಹಸುಗಳಿಗೆ ಮೂಕ ಪ್ರಾಣಿಗಳಿಗೆ ಜಾಗ ಇದ್ದಿದ್ದು ಇವರು ಹಳ್ಳ ಹಳ್ಳ ಅಂತೇಳಿ ಮಾಡ್ಕೊಬಿಟ್ಟು ಇಲ್ಲಿ ನೋಡಿ, ಇದೆಲ್ಲ ಜಮೀನಿದು, ಇದೆಲ್ಲ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಮತ್ತೆ ನೋಡ್ರಿ, ಇಲ್ಲಿ ಹಳ್ಳ ಇದೆ, ಅಲ್ಲಿ ಹಳ್ಳ ಇಲ್ಲ. ಮೇಲಿಂದ ಹಳ್ಳ ಇದೆ, ಇಲ್ಲಿಂದ ಇಲ್ಲಿಗೆ ಹಳ್ಳ ಇಲ್ಲ. ಇದು ಕಾಲ್ನಡಿಗೆ ದಾರಿ ಇದ್ದಿದ್ದು ಒಂದು ತೋರ್ಸಪ್ಪ ಇದು. ಮತ್ತೆ ಹಸುಗಳಂತೂ ಎಲ್ಲೂ ಅಡ್ಡಾಡ್ಲಿಕ್ಕೆ ಚಾನ್ಸ್ ಇಲ್ಲ ಇವರಿಂದ. ಮಳೆ ನೋಡಿ ಹಿಂಗೆ ಅವು ಮೇವು ಬೇಕಂದ್ರೆ ಎಲ್ಲ ಆಚೆನೇ ಮೇಯ್ಬೇಕು, ಬೆಟ್ಟಕ್ಕೆ ಹೋಗಂಗಿಲ್ಲ. ಬೆಟ್ಟಕ್ಕೆ ಹೋದ್ರೆ ಇವ್ರದೇ ಒಂದು ದಾರಿ ಇಲ್ಲ ಹಸುಗಳಿಗೆ. ಮತ್ತು ಗೋಮಾಳ ಜಾಗ ಅಂತೂ ಬೇಜಾನಿದೆ ಈ ಭಾಗದಲ್ಲಿ. ಏನಿದೆ ಸರ್ಕಾರಿ ಗೋಮಾಳ ಜಾಗನ ಉಳಿಸ್ಕೊ ಕೊಡಬೇಕು ಮಧುಗಿರಿ ತಹಶೀಲ್ದಾರ್. ನೋಡಿ, ಮಳೆ ಬರ್ತಾ ಐತೆ, ಆದ್ರೆ ಏನು ಮಾಡ್ತಾರೆ, ಬೆಳೆ ಮಾಡೋಕ್ಕೆ ಇಲ್ಲ. ಯಾಕಂದರೆ 4-5 ವರ್ಷ ಆಗೈತೆ, ದಾರಿ ಇಲ್ಲ ಕಾರಣ ಇಲ್ಲಿ. ಸರ್ಕಾರ ಮೊನ್ನೆ ಆದೇಶ ಕೊಟ್ಟೈತೆ, ಜಾಗ ಅನುವು ಮಾಡ್ಕೊ ಕೊಡ್ಬೇಕು ಎಲ್ಲರಿಗೂ ಅಂತೇಳಿ. ಅದನ್ನು ಪಾಲನೆ ಮಾಡೋರಿಲ್ಲ ಇಲ್ಲಿ.